ನಮಸ್ಕಾರ ಸ್ನೇಹಿತರೆ, welcome back to my YouTube channel. Friends, ಇವತ್ತು ಬರೀ ತರಕಾರಿ ಬೇಳೆ ಹಾಕಿ ನಾನು ಸಾಂಬಾರು ಮಾಡ್ತಿರೋ ಜೊತೆ ಮೊಳಕೆ ಹುರುಳಿಕಾಳು ಸೇರಿಸಿ ಮೊಳಕೆ ಹುರುಳಿಕಾಳು ತೊಗರಿಬೇಳೆ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಹಿಡಿಯಷ್ಟು ತೊಗರಿಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಹಿಡಿಯಷ್ಟು ಮೊಳಕೆ ಹುರುಳಿಕಾಳು ಸಹ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಗೆಡ್ಡೆಕೋಸು, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಇದನ್ನು ಮಾಡೋದಕ್ಕೆ ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಕುಕ್ಕರ್ ಕುದಿಸ್ಕೊಳ್ತಾ ಇದ್ದೀನಿ ನೀರನ್ನ. ಕುದಿತಿರೋಂಥ ನೀರಿಗೆ ತೊಗೊಂಡಿರೋಂಥ ಈ ಎಲ್ಲ ಸಾಮಗ್ರಿಗಳನ್ನ ಹಾಕಬೇಕಾಗುತ್ತೆ. ಮೊದಲಿಗೆ ಇಲ್ಲಿ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಹಾಕಿದ ಮೇಲೆ ನಂತರ ನಾನು ಇದಕ್ಕೆ ಮೊಳಕೆ ಹುರುಳಿಕಾಳನ್ನ ಹಾಕ್ತೀನಿ. ಇವಾಗ ತೊಗೊಂಡಿರೋಂಥ ತರಕಾರಿ ಸಹ ಹಾಕಿ ನೆಕ್ಸ್ಟ್ ಇದಕ್ಕೆ ಟೊಮೊಟೊ ತೊಗೊಂಡಿದ್ನಲ್ಲ, ಟೊಮೊಟೊನೂ ಸಹ ಸೇರಿಸಿ ಈ ಥರ ಕುದಿಸ್ಕೊಂಡು ಈ ಥರ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಬೇಕಾಗುತ್ತೆ. ಈ ಕಡೆ ಕುಕ್ಕರು ಕೂಗ್ತಾ ಇದೆ. ಒಂದೆರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ ಕುಕ್ಕರು. ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ನಾನು ಹಸಿ ತೆಂಗಿನಕಾಯಿ ಮತ್ತು ಒಂದು ಹಸಿ ಈರುಳ್ಳಿ ತೊಗೊಂಡಿದ್ದೀನಿ, ಖಾರದ ಪುಡಿ, ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈ ಕಡೆ ಕುಕ್ಕರ್ ಕೂಗಿದ್ದು ಆರಿದೆ. ಇದ್ರಲ್ಲಿ ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ, ತೊಗೊಂಡಿರೋಂಥ ಟೊಮೊಟೊ ಹಾಕಿ ಈ ಥರ ಖಾರನ ರುಬ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಗ್ಗರಣೆ ಕೊಡೋದಕ್ಕೆ ಸಾಂಬಾರಿಗೆ. ಫ್ರೆಂಡ್ಸ್, ಈ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಸಾಸಿವೆ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಬರೀ ಬೇಳೆ ತರಕಾರಿ ತಿನ್ನೋಕ್ಕಾಗಲ್ಲ ಅಂತಂದರೆ ಈ ಥರ ಮೊಳಕೆ ಹುರುಳಿಕಾಳು ಹಾಕಿ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಒಗ್ಗರಣೆಗೆ ನಾನು ಈರುಳ್ಳಿ, ಕರಿಬೇವು ಮತ್ತು ಒಂದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಒಗ್ಗರಣೆ ಚೆನ್ನಾಗಿ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ಕಡೆ ಒಗ್ಗರಣೆ ಆಗಿದೆ. ಈಗ ನಾನು ಈ ಕಡೆ ರುಬ್ಬಿಟ್ಕೊಂಡಿರೋಂಥ ಖಾರನ ಹಾಕ್ತಾಯಿದ್ದೀನಿ. ಇವಾಗ ನಾವು ಸಾಂಬಾರು ನೋಡ್ಕೊಬೇಕು, ನಮಗೆ ಎಷ್ಟು ಹದ ಬೇಕು, ಗಟ್ಟಿ ಬೇಕಂದರೆ ಗಟ್ಟಿ, ನೀರು ಬೇಕಂದರೆ ನೀರು, ಆ ರೀತಿ ನೋಡಿಕೊಂಡು ಇವಾಗ ನಾನು ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಅದಕ್ಕೂ ಮಿಕ್ಸಿ ಜಾರಲ್ಲಿ ಖಾರ ಇತ್ತಲ್ವ, ಅದನ್ನು ತೊಳ್ಕೊಂಡು ಈ ರೀತಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸೇರಿಸಿ ನಮ್ಗೆ ಯಾವ ಹದ ಬೇಕು, ಹಿಂಗೆ ಗಟ್ಟಿಗೆ ಬೇಕಂದ್ರೆ ಗಟ್ಟಿ, ಇಲ್ಲ ನೀರು ಬೇಕಂದರೆ ನೀರು ರೀತಿ. ಆ ಕಡೆ ಪಕ್ಕದಲ್ಲಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋಂಥ ಕಾಳು ಮತ್ತು ಬೇಳೆ ಸಹ ಇರುತ್ತೆ. ಖಾರಕ್ಕೆ ನಾವು ನೀರನ್ನ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಖಾರನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಖಾರನೇ ಚೆನ್ನಾಗಿ ಕುದಿಸ್ಕೊಬೇಕು, ಯಾಕೆಂದರೆ ಹಸಿ ಈರುಳ್ಳಿ ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಖಾರನೇ ಚೆನ್ನಾಗಿ ಕುದಿಸ್ಕೊಬೇಕು. ಖಾರ ಚೆನ್ನಾಗಿ ಕುದಿಸ್ಕೊಂಡು ಈ ಕಡೆ ತೊಗೊಂಡಿದ್ನಲ್ಲ, ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆಲ್ಲ ಮೊಳಕೆ ಹುರುಳಿಕಾಳು ತರಕಾರಿ, ಅದನ್ನು ಸಹ ಮಿಶ್ರಣ ಸಹ ಇವಾಗ ಸೇರಿಸಿದ್ದೀನಿ ನಾನು. ಸೇರಿಸಿ ಈ ರೀತಿ ಚೆನ್ನಾಗಿ ಚೆನ್ನಾಗಿ ಕುದಿಸ್ಕೊಬೇಕು. ಸಾಂಬಾರು ಗಟ್ಟಿ ನೀವು ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ನಮ್ಗೆ ಈ ಹದ ಬೇಕು, ನಮಗೆ ಮುದ್ದೆಗೆ ಬೇಕು, ಹಂಗಾಗಿ ಸ್ವಲ್ಪ ಗಟ್ಟಿಗೆ ಬೇಕು. ನೋಡಿ ಫ್ರೆಂಡ್ಸ್, ರುಚಿಯಾಗಿರೋಂಥ ಮೊಳಕೆ ಹುರುಳಿಕಾಳು ತೊಗರಿಬೇಳೆ ತರಕಾರಿ ಸಾಂಬಾರು ರೆಡಿಯಾಗಿದೆ. ತರಕಾರಿ ಮತ್ತು ಬೇಳೆ ಸಾಂಬಾರಿಗಿನ್ನ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ರುಚಿ ರುಚಿಯಾಗಿರೋ ಅಂಥ ಮೊಳಕೆ ಹುರುಳಿಕಾಳು ತೊಗರಿಬೇಳೆ ಮತ್ತು ತರಕಾರಿ ಸಾಂಬಾರು ರೆಡಿಯಾಗಿದೆ. ಫ್ರೆಂಡ್ಸ್, ಈ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಬೇಕು. ಕುದಿಸ್ಕೊಂಡ್ರೆ ಸಾಂಬಾರು ಆಯಿತು.
ಫ್ರೆಂಡ್ಸ್, ನಮ್ಮ ಕಡೆ ಮೊಳಕೆ ಹುರುಳಿಕಾಳನ್ನ ಚೆನ್ನಾಗಿ ಜಾಸ್ತಿ ಬೆಳೀತಾರೆ. ಹಂಗಾಗಿ ನಾವು ಹೆಚ್ಚಿಗೆ ಹುರುಳಿಕಾಳನ್ನ ಯೂಸ್ ಮಾಡ್ತೀವಿ. ಹಂಗಾಗಿ ಎಲ್ಲ ಸಾಂಬಾರಿಗೂ ಸ್ವಲ್ಪ ಈ ಥರ ಸೇರಿಸ್ತೀವಿ, ಆರೋಗ್ಯ ಸಹ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.